ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ನಾನು ಒಂದ್ಸರಿ ವಿಡಿಯೋದಲ್ಲಿ ಚಿಂಟುವನ್ನು ತೋರಿಸಿದೆ, ನಾವು ನಮ್ಮ ಮನೆಯಲ್ಲಿ ಸಾಕಿದ್ದೀವಿ ಅಂತ ಹೇಳಿಬಿಟ್ಟು ಸ್ಕ್ವಿರಲನ್ನು. ಅದು ಹೇಗೆ ಸಿಕ್ತು ನಿಮಗೆ ಅಂತ ಶಿಲ್ಪ ಅವರು ಕೇಳಿದರು. ಅದು ಹೇಗೆ ಸಿಕ್ತು ಅಂತ ಹೇಳಿ ಅಕ್ಕ ಅಂತ ಹೇಳಿಬಿಟ್ಟು. ಇಲ್ಲಿ ತುಂಬಾ ಸ್ಕ್ವಿರಲ್ ಇದೆ. ಅದರಲ್ಲೂ ನಾವು ಮನೆ ಕಟ್ಟಿದ ಮೇಲೆ ಇಲ್ಲಿ ನಾವು ಮೇಲ್ಗಡೆ ಹಂಚು ಹಾಕಿದ್ದೀವಿ, ಅಲ್ಲಿ ಒಂದು ಪೈಪ್ ಥರ ಹಾಕಿದ್ದೀವಿ. ಅದ್ರ ಒಳಗಡೆ ಚಿಂಟುವಿನ ಅಪ್ಪ ಅಮ್ಮ ಎಲ್ಲ ಇದ್ದಾರೆ. ತುಂಬ ಸ್ಕ್ವಿರಲ್ ಇದೆ ಅದ್ರ ಒಳಗಡೆ, ಒಂದು 4-5 ಸ್ಕ್ವಿರಲ್ ಇದೆ. ಅಲ್ಲೇ ಮನೆ ಮಾಡ್ಕೊಂಡಿದೆ ಅದು, 4-5 ವರ್ಷದಿಂದ ಅಲ್ಲಿ ಇದೆ. ನಾನಿವಾಗ ಉದ್ದ ಪೈಪ್ ಥರ ತೋರಿಸಿದ್ನಲ್ವ, ಅದ್ರ ಒಳಗಡೆ 4-5 ಸ್ಕ್ವಿರಲ್ ಇದೆ. ಅದ್ರ ಒಳಗಡೆ ಚಿಂಟು ಕೂಡ ಅಲ್ಲೇ ಇತ್ತು. ಅದು ಇಲ್ಲಿ ಟೆರೆಸ್ ಮೇಲೆಲ್ಲ ಓಡಾಡ್ತಾ ಇತ್ತು, ತುಂಬ ಸಾರಿ ಓಡಾಡ್ತಾ ಇತ್ತು. ಒಂದು ದಿವಸ ಟೆರೆಸ್ ಬಾಗಿಲನ್ನ ಓಪನ್ ಮಾಡಿಟ್ಟಿದ್ರು ಮಕ್ಕಳು. ಆವಾಗ ಅದು ಮನೆ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತು. ಮನೆ ಒಳಗಡೆ ಸೇರ್ಕೊಂಡ್ಬಿಟ್ಟು ಅಪ್ಪ ಅಮ್ಮ ಊರಿಂದ ಬಂದಾಗ ಊರಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ರು ಊರಿಗೆ ಹೋಗುವ ಟೈಮಲ್ಲಿ. ಆವಾಗ ಮಕ್ಕಳು ಇಲ್ಲಿ ಟೆರೆಸ್ ಮೇಲೆ ಆಟ ಆಡ್ಬಿಟ್ಟು ಡೋರ್ ಓಪನ್ ಮಾಡಿಬಿಟ್ಟು ಹೋಗಿದ್ರು. ಆವಾಗ ಅದು ಒಳಗಡೆ ಮನೆ ಒಳಗಡೆ ಸೇರ್ಕೊಂಡ್ಬಿಟ್ಟು ಗೆಸ್ಟ್ ರೂಮಲ್ಲಿ ಹೋಗ್ಬಿಟ್ಟು ಅಮ್ಮನ ಬ್ಯಾಗ್ ಮೇಲೆ ಕೂತ್ಕೊಂಡಿತ್ತು. ಆ ಟೈಮಲ್ಲಿ ಅಮ್ಮ ನೋಡಿಬಿಟ್ಟು ಇಲ್ಲಿ ಒಳಗಡೆ ಸೇರ್ಕೊಂಡಿದೆ ಇಣಚಿ ಅಂತ ಹೇಳಿದ್ರು. ನಮ್ಮ ಕಡೆ ಎಲ್ಲ ಇಣಚಿ ಅಂತ ಹೇಳ್ತಾರೆ ಅದಕ್ಕೆ. ಆವಾಗ ಖುಷಿ ಅದನ್ನ ಹಿಡಿತೀನಿ ಅಂತ ಹೋಗ್ಬಿಟ್ಟು ತುಂಬಾ ಕಷ್ಟಪಟ್ಟು ಹಿಡಿದಿದ್ದಾಳೆ. ಅದನ್ನ ಹಿಡಿಯೋದು ಅಷ್ಟೇನು ಸುಲಭ ಅಲ್ಲ, ತುಂಬಾ ಕಷ್ಟ. ಯಾಕೆಂದರೆ ಅದು ತುಂಬಾ ಓಡಾಡತ್ತೆ, ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಅದು ಒಂದು ಕಡೆಯಿಂದ ಒಂದು ಕಡೆ ತುಂಬ ಫಾಸ್ಟಾಗಿ ಓಡುತ್ತೆ, ಮೇಲೆಲ್ಲ ಹತ್ತತ್ತೆ. ಅಷ್ಟೇನು ಸುಲಭ ಅಲ್ಲ ಅದನ್ನ ಹಿಡಿಯೋದು. ಹಾಗೆಯೇ ತುಂಬಾ ಕಚ್ಚತ್ತೆ ಅದು. ಸ್ಟಾರ್ಟಿಂಗಲ್ಲೆಲ್ಲ ನಮ್ಮ ಪರಿಚಯ ಇರಲ್ವಲ್ಲ, ಅವಾಗೆಲ್ಲ ಕಚ್ಚತ್ತೆ. ಖುಷಿ ತುಂಬ ಸಾರಿ ಕಚ್ಚಿಸ್ಕೊಂಡಿದ್ದಾಳೆ ಅದ್ರ ಹತ್ರ. ನಾನು ಕೂಡ ಒಂದು ಟೈಮ್ ಕಚ್ಚಿಸ್ಕೊಂಡಿದ್ದೀನಿ. ನಾವು ಆಚೆ ಎಲ್ಲ ಬಿಡುವಾಗ, ಅದಕ್ಕೆ ಆಚೆ ಬಿಡೋದಕ್ಕೆ ಕಲಿಸುವಾಗ, ಅದಕ್ಕೆ ಊಟ ತಿಂಡಿ ಕೊಡೋ ಟೈಮಲ್ಲಿ ಅದಕ್ಕೆ ತುಂಬ ಭಯ ಆಗ್ತಾಯಿತ್ತು. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಅದಕ್ಕೆ ನಮ್ಮ ಪರಿಚಯ ಇರಲಿಲ್ವಲ್ಲ, ಅದಕ್ಕೆ ತುಂಬಾ ಭಯ ಪಡ್ತಿತ್ತು. ಭಯ ಪಟ್ಬಿಟ್ಟು ಅದು ಕಚ್ಚುತ್ತಿತ್ತು. ಇವಾಗ ಅದಕ್ಕೆ ರೂಢಿ ಆಗಿದೆ, ಆರಾಮಾಗಿ ಕೈ ಮೇಲೆಲ್ಲ ಓಡಾಡುತ್ತೆ. ಆಚೆ ಬಿಟ್ರು ಓಡಾಡ್ಕೊಂಡ್ಬಿಟ್ಟು ನಂತರ ಅದು ಕೇಜಲ್ಲಿನೇ ಹೋಗಿ ಕೂತ್ಕೊಳ್ಳುತ್ತೆ. ಇವಾಗ ಆಚೆ ಹತ್ರ ಅಪ್ಪ ಅಮ್ಮ ಬಂದುಬಿಟ್ಟು ಅದನ್ನ ಕೂಗಿ ಕರಿತಾ ಇದ್ರು ಕೂಡ ಅದು ಆಚೆನೂ ನೋಡೋಕ್ಕೆ ಹೋಗಲ್ಲ, ಸುಮ್ಮನೆ ಅಲ್ಲೇನೆ ಕೂತಿರತ್ತೆ. ಎಷ್ಟೋ ಸಾರಿ ಬರುತ್ತೆ, ನಾವು ಅದನ್ನ ಸಿಟೌಟಲ್ಲೆಲ್ಲ ಇಟ್ಟ ಟೈಮಲ್ಲಿ ತುಂಬ ಸಾರಿ ಬರುತ್ತೆ. ಅಲ್ಲಿ ರೇಲಿಂಗ್ಸ್ ಮೇಲೆಲ್ಲ ಓಡಾಡ್ತಿರತ್ತೆ, ಬೇರೆ ಸ್ಕ್ವಿರಲೆಲ್ಲ ಬಂದು ಕೂಗ್ತಾ ಇರುತ್ತೆ. ಆದರೆ ಇದು ಆಚೆನೂ ಹೋಗಲ್ಲ, ಹೋಗೋದಕ್ಕೆ ನೋಡೋದು ಇಲ್ಲ, ಆರಾಮಾಗಿರುತ್ತೆ. ಯಾಕೆಂದರೆ ಅದಕ್ಕೆ ಈಗ ನಾವೆಲ್ಲ ಫ್ರೆಂಡ್ಲಿ ಆಗಿಬಿಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ಅದಕ್ಕೆ ಆಚೆ ಹೋಗಬೇಕು ಅಂತ ಕೂಡ ಅನಿಸ್ತಾ ಇಲ್ಲ ಇವಾಗ. ಆಮೇಲೆ ಒಂದು ದಿವಸ ನಾವು ಅದನ್ನ ಬಿಟ್ವಿ ಆಚೆ. ಪಾಪ ಯಾಕೆ ಅದನ್ನ ಬಂಧನದಲ್ಲಿ ನಾವು ಇಡೋದು, ಅದು ಸ್ವತಂತ್ರವಾಗಿ ಓಡಾಡ್ಕೊಂಡು ಇರಲಿ ಅಂತ ಬಿಟ್ವಿ.
ಅದು ಒಂದು ಸ್ವಲ್ಪ ದೂರ ಹೋಯಿತು, ಮತ್ತೆ ಪುನಃ ಬಂದು ಅದ್ರ ಕೇಜ್ ಮೇಲೇ ಹತ್ಕೊಂಡು ನಿಂತ್ಕೊಂಡಿತ್ತು. ಕೇಜ್ ಡೋರ್ ಓಪನ್ ಇರಲಿಲ್ವಲ್ಲ, ಅದಕ್ಕೆ ಒಳಗೆ ಹೋಗೋಕ್ಕಾಗಿಲ್ಲ. ಮೇಲೆ ನಿಂತ್ಕೊಂಡು ಮೇಲೆ ಅದ್ರ ಮೇಲೇ ಕೂತ್ಕೊಂಡಿತ್ತು. ಆಮೇಲೆ ನಮಗೇನೆ ಪಾಪ ಅನಿಸ್ತು, ಅದ್ರ ಡೋರ್ ಓಪನ್ ಮಾಡಿಕೊಟ್ವಿ, ಅದು ಒಳಗಡೆ ಹೋಗಿ ಕೂತ್ಕೊಳ್ತು. ತುಂಬ ಜನ ಕೇಳ್ತಾ ಇರ್ತೀರಲ್ವ, ಚಿಂಟು ವಿಡಿಯೋ ಹಾಕಿದಾಗ ಅಕ್ಕ ಅದನ್ನ ಆಚೆ ಬಿಟ್ಬಿಡಿ ಅಕ್ಕ, ಪಾಪ ಅನ್ಸತ್ತೆ ಅಂತೆಲ್ಲ ಹೇಳ್ತಿರಲ್ವ. ಅದೇ ಖುಷಿಯಾಗಿರುವಾಗ ಮತ್ತೆ ಯಾಕೆ ನಾವು ಆಚೆ ಬಿಡೋದು ಅಂತ ನಾವು ಅದನ್ನ ಇವಾಗ ಬಿಡ್ತೀವಿ. ಮನೆ ಒಳಗಡೆನೆ ಕೆಲವೊಂದು ಟೈಮ್ ಬಿಡ್ತೀವಿ, ಓಡಾಡ್ಕೊಂಡ್ಬಿಟ್ಟು ಮತ್ತೆ ಪುನಃ ಅದು ಕೇಜ್ ಒಳಗಡೆನೆ ಬಂದು ಕೂತ್ಕೊಳ್ಳುತ್ತೆ. ನಮ್ಮ ಕಾಲ ಮೇಲೆಲ್ಲ ಹತ್ಕೊಳ್ಳುತ್ತೆ, ಕೈ ಮೇಲೆಲ್ಲ ಹತ್ಕೊಳ್ಳುತ್ತೆ, ಆಟ ಆಡುತ್ತೆ. ಅದಕ್ಕೊಂಥರ ಚೆನ್ನಾಗಾಗಿದೆ ಮಕ್ಕಳ ಜೊತೆ ಆಟ ಆಡೋದಕ್ಕೆಲ್ಲ. ಹಸ್ಬೆಂಡ್ ಒಂದ್ಸರಿ ಹೇಳಿದ್ರು ಅಂತ ಆಚೆ ಬಿಟ್ವಿ, ಬಿಟ್ಬಿಡಿ ಪಾಪ, ಯಾಕೆ ಅದನ್ನ ಆ ಥರ ಕೂಡಿಡೋದು ನಾವು ಅಂತ ಹೇಳಿದ್ರು. ಅದಕ್ಕೆ ನಾವು ಆಚೆ ಬಿಟ್ವಿ. ಆದರೆ ಅದಕ್ಕೆ ಹೋಗೋದಕ್ಕೆ ಇಷ್ಟ ಇರಲಿಲ್ಲ. ಮತ್ತೆ ಪುನಃ ಅದು ಮನೆಗೆ ಬಂದುಬಿಡ್ತು. ಅದಕ್ಕೋಸ್ಕರ ನಾವು ಮತ್ತೆ ಅದನ್ನು ಆಚೆ ಬಿಡೋ ಯೋಚನೆ ಮಾಡೋದಿಲ್ಲ ಇನ್ನು ಮುಂದೆ. ನೋಡಿ ಇಲ್ಲಿ ಓಡಾಡ್ತಾ ಇದೆಯಲ್ವ ಕೇಬಲ್ ವೈರ್ ಮೇಲೆ, ಈ ಸ್ಕ್ವಿರಲ್ ಕೂಡ ಅಲ್ಲೇ ಮೇಲ್ಗಡೆ ಟೆರೆಸ್ ಮೇಲೇ ಇರುವಂಥದ್ದು ಇದು. ಆವಾಗವಾಗ ಹಗಲಲ್ಲೆಲ್ಲ ಓಡಾಡಿಕೊಂಡು ಸಂಜೆ ಟೈಮಲ್ಲಿ ಅದು ಒಳಗಡೆ ಸೇರ್ಕೊಳ್ಳುತ್ತೆ. ಚಿಂಟು ತುಂಬಾ ಆ್ಯಕ್ಟಿವ್ ಆಗಿದೆ ನೋಡಿ, ಇಲ್ಲೆಲ್ಲ ಓಡಾಡ್ತಾ ಇರುತ್ತೆ, ಇದು ತುಂಬ ಓಡಾಡ್ತಿರುತ್ತೆ. ನಾನಿವಾಗ ಕಾಯಿ ತುರಿ ಹಿಡ್ಕೊಂಡು ಬಂದಿದ್ದೀನಿ, ಅದಕ್ಕೋಸ್ಕರ ಅದು ಅಲ್ಲಿ ಬಂದು ನಿಂತ್ಕೊಂಡಿದೆ. ನೋಡಿ ಕಾಯಿ ಚಿಪ್ಪು ಒಳಗಡೆ ಯಾವ ರೀತಿ ಕೂತ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಇದು ಟೊಮೆಟೊ, ಹಾಗೆ ಬೋರೆ ಹಣ್ಣು, ಎಲ್ಲ ಥರ ಹಣ್ಣನ್ನು ತಿನ್ನತ್ತೆ ಇದು. ಎಲ್ಲ ಹಣ್ಣು ಇದಕ್ಕೆ ಇಷ್ಟ ಆಗತ್ತೆ. ಪಪ್ಪಾಯ ಕೂಡ ತುಂಬ ಇಷ್ಟ ಇದಕ್ಕೆ, ಖರ್ಜೂರ. ನಾನಿಲ್ಲಿ ಕೊಬ್ಬರಿ ಪೀಸ್ನ ಹಿಡ್ಕೊಂಡು ಬಂದಿದ್ದೀನಿ ನೋಡಿ, ಅದರ ಪರಿಮಳಕ್ಕೋಸ್ಕರ ಅದು ಯಾವ ರೀತಿ ಮಾಡ್ತಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ಕೈಯಲ್ಲಿ ಕೊಟ್ಟರೆ ಅದು ಎತ್ಕೊಂಡು ಹೋಗುತ್ತೆ. ಎತ್ಕೊಂಡು ಹೋಗ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಹಿಡ್ಕೊಂಡು ತಿನ್ನತ್ತೆ ಅಂತ. ಇದು ಪರಿಚಯ ಇಲ್ದಿರೋರೆಲ್ಲ ಕೊಟ್ಟರೆ ತೊಗೊಳಕ್ಕೆ ಹೋಗಲ್ಲ, ಬರೋದೇ ಇಲ್ಲ ಆಚೆ. ಪರಿಚಯ ಇದ್ದರೆ ಮಾತ್ರ ನಾವು ಕೊಟ್ಟಿದ್ದನ್ನು ಅದು ಎತ್ಕೊಂಡು ತಿನ್ನತ್ತೆ. ಇದು ಒಂದು ದಿವಸ ಹಾಲು ಇಟ್ಟಿಲ್ಲ ಅಂತಾದರೆ ಹಾಲು ಇಡಬೇಕಂತೇಳ್ಬಿಟ್ಟು ಕೂಗಿ ಕೂಗಿ ಕರೆಯುತ್ತೆ. ಹಾಲು ಇಡೋ ತನಕ ಅದು ಸುಮ್ಮನೆ ಇರಲ್ಲ, ಇಟ್ಟ ಮೇಲೆ ಸುಮ್ಮನಾಗತ್ತೆ. ನಾವು ಅಲ್ಲೇ ಪಕ್ಕದಲ್ಲಿದ್ದೀವಿ ಅಂದರೆ ಒಂದು ಸರಿ ಸುಮ್ಮನಿರುತ್ತೆ, ಆಚೆ ಹೋದ ತಕ್ಷಣ ಮತ್ತೆ ಅದು ಕರೆದು ನೆನಪಿಸುತ್ತೆ. ಹಾಲು ಲೋಟದಲ್ಲಿ ಹಾಲು ಖಾಲಿಯಾಗಿತ್ತು, ಖುಷಿ ಅದನ್ನ ತೊಗೊಂಡು ಬರೋಕ್ಕೆ ಅಂತ ಎತ್ಕೊಂಡು ಹೋಗಿದ್ಲು. ಅವಳು ತೊಗೊಂಡು ಬಂದು ಕೊಟ್ಟಿಲ್ಲ ಅಂತ ಅದು ಕೂಗ್ತಾನೆ ಇತ್ತು. ತಂದು ಕೊಟ್ಟ ಮೇಲೆ ಸುಮ್ಮನೆ ಆಯಿತು. ಬಟ್ಟೆನ ಅದು ಮಲಗೋದಿಕ್ಕೆ ಹಾಕಿರ್ತೀವಲ್ಲ, ಅದು ಕರೆಕ್ಟಾಗಿ ಫೋಲ್ಡ್ ಆಗಿಲ್ಲ, ಅದಕ್ಕೆ ಮಲಗೋದಿಕ್ಕೆ ಅದು ಸರಿಯಾಗಿ ಆಗ್ತಾ ಇಲ್ಲ ಅಂತ ಅನ್ಸಿದ್ರೆ ಅದು ಸರಿಯಾಗಿ ಹಾಕ್ಕೊಡೋವರೆಗೂ ಬಿಡಲ್ಲ, ಕೂಗಿ ಕೂಗಿ ಕರೆಯುತ್ತೆ. ಅದನ್ನ ಸರಿಯಾಗಿ ಹಾಕ್ಕೊಟ್ಟ ಮೇಲೆ ಅದು ಮಲ್ಕೊಳ್ಳುತ್ತೆ. ಚಳಿ ಟೈಮಲ್ಲೆಲ್ಲ ಅದಕ್ಕೆ ಅದ್ರ ಒಳಗಡೆ ಕರೆಕ್ಟಾಗಿ ಒಳಗಡೆ ಹೋಗ್ಬಿಟ್ಟು ಅದು ಮಲ್ಕೊಳ್ಳುತ್ತೆ. ಪ್ರತಿದಿನವೂ ಅದು ಬಟ್ಟೆ ಒಳಗಡೆನೇ ಹೋಗಿ ಮಲ್ಕೊಳ್ಳೋದು. ಬಟ್ಟೆನ ಫೋಲ್ಡ್ ಮಾಡಿ ಹಾಕಿರಬೇಕು, ಅದ್ರ ಒಳಗಡೆ ಅದು ಆರಾಮಾಗಿ ನಿದ್ದೆ ಮಾಡುತ್ತೆ.
ಇದು ಟಾಯ್ಲೆಟ್ ಮಾಡಿರುತ್ತಲ್ಲ, ಇದನ್ನೆಲ್ಲ ನಾನು ಹೆಚ್ಚಾಗಿ ಗಿಡಕ್ಕೆ ಹಾಕ್ತೀನಿ. ಗಿಡಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ ಇದು, ಅದಕ್ಕೋಸ್ಕರ ಇದನ್ನು ಗಿಡಕ್ಕೇ ನಾನು ಹಾಕೋದು. ಹಾಗೆಯೇ ಕೆಲವರು ನನ್ನ ಹತ್ರ ವಾಟರ್ ಲಿಲ್ಲಿನ ಯಾವ ರೀತಿ ನೆಡೋದು ಅನ್ನೋದನ್ನು ತೋರಿಸಿ ಅಕ್ಕ ಅಂತ ಕೇಳ್ತಾ ಇದ್ರಿ. ತುಂಬ ಸರಿ ಕೇಳಿದ್ದೀರಾ, ತುಂಬ ವಿಡಿಯೋದಲ್ಲಿ ಕೇಳಿದ್ದೀರಾ. ಆದರೆ ನಾನು ಇಲ್ಲಿ ಬೆಳೆಸಿಲ್ಲ, ಅದಕ್ಕೋಸ್ಕರ ನನಗೆ ಆ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಆದರೆ Gayatri Hobbies ಕುಟುಂಬದವರಾದಂಥ ರೇಖಾ ಅವರು ಅವ್ರ ಮನೆಯಲ್ಲಿ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಅದಕ್ಕೋಸ್ಕರ ಅವ್ರು ನೆಡುವಾಗ ಆ ವಿಡಿಯೋವನ್ನು ನನಗೆ ಮಾಡಿ ಕಳಿಸಿ ಅಂತ ನಾನು ಅವ್ರ ಹತ್ರ ಕೇಳಿದ್ದೆ. ಅವರು ವಿಡಿಯೋವನ್ನು ಮಾಡಿ ಕಳಿಸಿದ್ದಾರೆ. ಅವರು ಯಾವ ಥರ ನೆಡ್ತಾರೆ, ಯಾವ ಥರ ಅದನ್ನ ಬೆಳೆಸ್ತಾರೆ, ತುಂಬ ಚೆನ್ನಾಗಿ ವಾಟರ್ ಲಿಲ್ಲಿ ಬರಬೇಕಂದ್ರೆ ಅದನ್ನ ಹೇಗೆ ಬೆಳೆಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವರು ಮೊದಲು ಒಂದು ಪ್ಲಾಸ್ಟಿಕ್ ಟಬ್ಬನ್ನು ತಗೊಂಡಿದ್ದಾರೆ. ಅದರ ಒಳಗಡೆ ಗಾರ್ಡನ್ ಸಾಯಿಲನ್ನು ಹಾಕ್ತಾ ಇದ್ದಾರೆ. ಗಾರ್ಡನ್ ಸಾಯಿಲನ್ನು ಹಾಕಿ ಆದ ನಂತರ ಅವರು ಮೇಲ್ಗಡೆ ಎಲ್ಲ ಈ ರೀತಿ ಲೇವಲ್ ಮಾಡ್ಕೊಳ್ತಾರೆ. ಲೇವಲ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಬೂದಿಯನ್ನು ಹಾಕ್ತಾರೆ ಅವರು. ಬೂದಿಯನ್ನು ಹಾಕೋದ್ರಿಂದ ಗಿಡಗಳಿಗೆ ಹುಳಗಳ ಬಾಧೆ ಬರಲ್ಲ, ಇದು ಫಂಗಿಸೈಡ್. ಇದು ಬೂದಿಯನ್ನು ಹಾಕಾದ ನಂತರ ಅವರು ಮರಳನ್ನು ಹಾಕ್ತಾರೆ. ನೋಡಿ, ಇಲ್ಲಿ ಬೂದಿಯನ್ನು ಹಾಕ್ತಾ ಇದ್ದಾರೆ. ಬೂದಿಯನ್ನು ಸುತ್ತಲೂ ಹಾಕ್ಕೊಡ್ತಾ ಇದ್ದಾರೆ. ಆನಂತರ ಮರಳನ್ನು ಹಾಕ್ತಾ ಇದ್ದಾರೆ. ಮರಳನ್ನು ಹಾಕಿ ಆದ ನಂತರ ಅವರು ವಾಟರ್ ಲಿಲ್ಲಿಯ ಗಡ್ಡೆಯನ್ನು ಇದರಲ್ಲಿ ಇಡ್ತಾ ಇದ್ದಾರೆ. ಆ ಗಡ್ಡೆಯನ್ನು ಇಟ್ಬಿಟ್ಟು ಅದರ ಸುತ್ತಲೂ ಮತ್ತೆ ಪುನಃ ಬೂದಿ ಮತ್ತು ಮರಳನ್ನು ಹಾಕಿಕೊಡ್ತಾರೆ. ನೋಡಿ, ಇವಾಗ ಈ ಗಡ್ಡೆಯನ್ನು ಇಡ್ತಾ ಇದ್ದಾರೆ. ಕೆಳಭಾಗದಲ್ಲಿ ಗಡ್ಡೆ ಇರುತ್ತೆ, ಇದಕ್ಕೆ ಮೇಲ್ಗಡೆ ಪುಟ್ಟ ಪುಟ್ಟ ಎಲೆಗಳು ಹುಟ್ಕೊಂಡಿದೆ. ಮತ್ತು ಸುತ್ತಲೂ ಈ ರೀತಿ ಮರಳನ್ನು ಹಾಕ್ತಾ ಇದ್ದಾರೆ. ನಂತರ ಮತ್ತೆ ಪುನಃ ಬೂದಿಯನ್ನು ಹಾಕ್ತಾ ಇದ್ದಾರೆ. ನೋಡಿ, ಆ ಗಡ್ಡೆ ಸರಿಯಾಗಿ ಮರಳೊಳಗಡೆ ಕೂತ್ಕೊಳ್ಳೋ ಥರ ಮರಳನ್ನು ಹಾಕ್ಕೊಡ್ತಾ ಇದ್ದಾರೆ. ಇದು ತುಂಬ ಗಟ್ಟಿ ಏನು ಒಳಗಡೆ ಇಡಬೇಕಂತಿಲ್ಲ, ಇದು ಮೇಲ್ಭಾಗದಲ್ಲಿ ಇಟ್ಟರೆ ಆಗತ್ತೆ, ತುಂಬ ಆಳದಲ್ಲಿ ಇಡಬೇಕಾಗಿರಲ್ಲ. ನೋಡಿ, ಇವಾಗ ಸುತ್ತಲೂ ಮತ್ತೆ ಪುನಃ ಮರಳನ್ನು ಹಾಕಿ ಕೊಡ್ತಾ ಇದ್ದಾರೆ. ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡ್ತಾ ಇದ್ದಾರೆ ಸುತ್ತಲೂ. ಎಲೆಗಳ ಮೇಲೆಲ್ಲ ಮರಳೆಲ್ಲ ಬಿದ್ದಿದ್ದೆಲ್ಲ ತೆಗಿತಾ ಇದ್ದಾರೆ. ನೋಡಿ, ಇದರ ಕೆಳಭಾಗದಲ್ಲಿ ಈ ರೀತಿ ಹಾಕ್ಕೊಡ್ಬೇಕು. ಸುತ್ತಲೂ ಗಿಡವನ್ನು ಸ್ವಲ್ಪ ಮೇಲಕ್ಕೆ ಎತ್ಕೊಂಡ್ಬಿಟ್ಟು ಸುತ್ತಲೂ ಹಾಕ್ಕೊಡ್ಬೇಕು. ಕೆಳಭಾಗದಲ್ಲಿ ಗಡ್ಡೆ ಇರುತ್ತಲ್ವ, ಆ ಗಡ್ಡೆ ಈ ರೀತಿ ಮರಳು ಒಳಗಡೆ ಇರಬೇಕು. ಆ ರೀತಿ ಅದನ್ನು ಹಾಕಬೇಕಾಗತ್ತೆ.
ಇದನ್ನೆಲ್ಲ ಹಾಕಿ ಆದ ನಂತರ ಇದನ್ನು ನೀರು ಒಳಗಡೆ, ಇನ್ನೊಂದು ಟಬ್ಬಲ್ಲಿ ನೀರಿದೆ, ಅದರಲ್ಲಿ ಇದನ್ನು ಇಡ್ತಾರೆ. ಈ ಚಿಕ್ಕ ಟಬ್ಬನ್ನು ನೋಡಿ ಅದ್ರ ಒಳಗಡೆ ಇಡ್ತಾ ಇದ್ದಾರೆ. ಈ ರೀತಿ ನೀರಲ್ಲಿ ಮುಳುಗಿಸಿ ಇಡಬೇಕು ಅದನ್ನು. ಅಲ್ಲಿ ತುಂಬ ಚೆನ್ನಾಗಿ ಗಿಡ ಬೆಳ್ಕೊಂಡು ಬರುತ್ತೆ. ನೋಡಿ, ದೊಡ್ಡ ಎಲೆಯಲ್ಲಿ ಕಾಣಿಸ್ತಾ ಇದೆಯಲ್ಲ ಬ್ರೌನ್ ಕಲರಲ್ಲಿ ರೌಂಡಾಗಿ ಮಧ್ಯಭಾಗದಲ್ಲಿ, ಅದು ಅದರ ಗಡ್ಡೆ. ಅದು ಅವರು ಹಾಕಿರುವಂಥ ವಾಟರ್ ಲಿಲ್ಲಿ ನೋಡಿ ದೊಡ್ಡ ಆದಮೇಲೆ ಹೂ ಬಿಟ್ಟಿರೋದು. ಇದು ಎರಡು ಕಲರ್ ಹಾಕಿದ್ದಾರೆ ಅವರು. ಇದು ಪಿಂಕ್ ಮತ್ತು ವೈಟ್ ಕಲರ್, ಎರಡು ಕಲರ್ ಇದೆ ಅಲ್ಲಿ. ಈ ಟಬ್ಬಲ್ಲಿ ಪಿಂಕ್ ಕಲರ್ ಇದೆ, ಹಾಗೆಯೇ ಇನ್ನೊಂದು ಟಬ್ಬಲ್ಲಿ ಇಲ್ಲಿ ವೈಟ್ ಕಲರ್ ಆಗಿದೆ ನೋಡಿ. ಇದನ್ನು ಈ ರೀತಿಯೇ ನೀರಲ್ಲಿ ಬೆಳೆಸೋದು ಇದು. ಇನ್ನೂ ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕೇಳಿ, ನಾನು ಅವರನ್ನು ಕೇಳಿ ನಿಮಗೆ ಹೇಳ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.